ಹಾಯ್ ಫ್ರೆಂಡ್ಸ್, ಹೋಳಿಗೆ ಮಾಡ್ತಾಯಿದ್ದಾರೆ ನಮ್ಮ ಮಾವನ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಹೋಳಿಗೆ ನೋಡಿ. ಹೋಳಿಗೆ ಎಲ್ಲ ಕೆರ್ಸಿಗಂಟ್ಲೆ ಮಾಡೋದು ಫ್ರೆಂಡ್ಸ್. ಇಲ್ಲೆಲ್ಲ ಹೋಳಿಗೆ ಎಲ್ಲ ನ್ಯಾಚುರಲ್ ಆಗಿ ಫ್ರೆಂಡ್ಸ್. ನೋಡಿ, ಇದ್ರ ಆ ಕಡೆ ಕುಡಿತಾ ಇರೋದು ಅದು ಬೇಳೆ ಸಾಂಬಾರು, ಇದು ಹೋಳಿಗೆ ಸಾಂಬಾರು ಫ್ರೆಂಡ್ಸ್. ಅದು ಹೋಳಿಗೆ ಸಾಂಬಾರು. ಇದು ಹಂಚ ಮೇಲೆ ಹೋಳಿಗೆ ಮಾಡ್ತಾ ಇರೋದು, ಬೆಲ್ಲದ ಹೋಳಿಗೆ. ಇದೆಲ್ಲ ನ್ಯಾಚುರಲ್ ಆಗಿ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಮೈದಾ ಇದು. ಇದು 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 ಅದು ಇದು ಹೋಳಿಗೆ ಫ್ರೆಂಡ್ಸ್. ಬೆಂಗಳೂರು ಸ್ಟೈಲಲ್ಲಿ ಒಬ್ಬಟ್ಟು ಅಂತಾರೆ ನೋಡಿ. ನಮ್ಮ ಮಾವ ಹೇಳಿದ್ರು ಒಬ್ಬಟ್ಟು ಅಂತ ನೋಡಿ. ಇದು ಒಬ್ಬಟ್ಟು ಮಾಡೋಕ್ಕೆ ಒಬ್ಬಟ್ಟು ಮಾಡುವ ವಿಧಾನ ಇದೆಲ್ಲ. ಇದು ಬೇಳೆ ಹೂರ್ಣ ರುಬ್ಬಿರೋದು. ಇದು ಫುಲ್ ಇತ್ತು ಆಲ್ರೆಡಿ, ಅರ್ಧ ಖಾಲಿ ಮಾಡಿದ್ದಾರೆ ಸ್ವಲ್ಪ. ಆಮೇಲೆ ಇದು ಮೈದಾ ನೋಡಿ, ಮೈದಾ ನಾದ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಹೋಳಿಗೆ ಎಲ್ಲ ರೆಡಿ ಸ್ಟಾರ್ಟ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನ್ಯಾಚುರಲ್ ಆಗ್ತಿದೆ ನೋಡಿ. ನೋಡಿ, ಎಲ್ಲ ಒಲಿ ಮೇಲೆ ಮಾಡೋದು ನಮ್ಮ ಹಳ್ಳಿ ಸ್ಟೈಲಲ್ಲಿ ಎಲ್ಲ ಜನ. ನಿಮಗೆ ಹೋಳಿಗೆ ಸಾಂಬಾರು ತೋರಿಸ್ತೀನಿ ರೀ ಹಾಗೆ. ಈ ಕಡೆ ಹಂಚಲ್ಲಿ ಹೋಳಿಗೆ ಆಗ್ತಾಯಿದೆ ಫ್ರೆಂಡ್ಸ್, ಹೋಳಿಗೆ ರೆಡಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೋಳಿಗೆ ಸಾಂಬಾರು ಫ್ರೆಂಡ್ಸ್. ನೋಡಿ, ಬಿಸಿ ಬಿಸಿ ಕುಯ್ತಾ ಇದೆ ಹೋಳಿಗೆ ಸಾಂಬಾರು. ನೋಡಿ, ಹೋಳಿಗೆ ಸಾಂಬಾರು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೋಳಿಗೆ ಹಂಗೆ ಹೋಳಿಗೆ ರೆಡಿ ಆಗ್ತಾನೆ ಇದೆ ಫ್ರೆಂಡ್ಸ್ ಇಲ್ಲಿ. ಈ ಥರ ಒಲೆ ಮೇಲೆ ಮಾಡೋದು ಫ್ರೆಂಡ್ಸ್ ಇವರೆಲ್ಲ. ಒಲೆ ರುಚಿನೇ ಇಷ್ಟ ಬಂತಂತೆ. ಗ್ಯಾಸ್ ಮಾಡಿದ್ರೆ, ಗ್ಯಾಸ್ ಮೇಲೆ ಮಾಡಿದ್ರೆ ಇಷ್ಟ ಆಗಲ್ವಂತೆ ಫ್ರೆಂಡ್ಸ್. ಒಲೆ ಮೇಲೆ ಮಾಡಿದ್ರೆ ರುಚಿ ಬರ್ತಂತೆ ಇವರಿಗೆ, ಅದಕ್ಕೆ ಫ್ರೆಂಡ್ಸ್.
ಏನು ಮಾಡಲ್ಲ, ಸುಮ್ ಕೂತ್ಕೋ.
ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ, ಎಲ್ಲ ಮಾಡ್ತಾ ಇರೋದು ಇದೇನ ನೋಡಿ. ಹೋಳಿಗೆ ಎಲ್ಲ ರೆಡಿ ಆಗ್ತಾ ಇದೆ. ಈಗ ಒಂದು ಹೋಳಿಗೆ ಮಾಡ್ತಾ ಇದೆ ನೋಡಿ, ಇದು ನೋಡಿಬಿಡಿ.
ಏನು ಮಾಡ
ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಹೂರ್ಣ ರುಬ್ಕೊಂಡೆಲ್ಲ ಹೋಳಿಗೆ ರೆಡಿ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ.
ಲೇ ಬೂಸ, ಸುಮ್ ತೋರ್ಸು, ಕೋತಿ ಐತ್ ನೋಡಿ ಇಲ್ಲಿ.
ಅದಕ್ಕೆ ಅದು ಅಳತೆ ಇತ್ತಲ್ವ, ಅದಕ್ಕಿಂತ ಒಂಚೂರು ಕೆಳಗೆ ಇಟ್ಟಿರಿ.